ಯಾವುದ್ರಲ್ಲಿ ಯಾವುದ್ರಲ್ಲಿ ಹೊಡಿಬೇಕು ಈ ರಾಕ್ಷಸರಿಗೆ, ಯಾವುದ್ರಲ್ಲಿ ಹೊಡಿಬೇಕು ಈ ರಾಕ್ಷಸರಿಗೆ? ಸರ್ಕಾರ ಅಷ್ಟೊಂದು ಕಾನೂನುಗಳು ಮಾಡ್ತಾ ಇದೆ, ಸಿದ್ದರಾಮಯ್ಯವರು ಕಾನೂನುಗಳನ್ನು ಮಾಡಿದ್ದಾರೆ, ಆದರೆ ಆ ಕಾನೂನು ಬರೀ ಪೇಪರ್ನಲ್ಲಿ ಮಾತ್ರ ಇದೆಯಾ ಅಂತ ಅನ್ನಿಸ್ತಾ ಇದೆ. ಆ ಪೇಪರ್ನ ಜನ ಬೋಂಡ ಬಜ್ಜಿ ಕಟ್ಕೊಂಡು ತಿಂದು ಒರೆಸಿ ಬಿಸಾಕೋ ಲೆವೆಲ್ಗೆ ಆಗ್ತಾ ಇದೆ. ಕಾನೂನಿಗೆ ಯಾವ ಇವರು ಬೆಲೆನೇ ಕೊಡ್ತಾ ಇಲ್ವಾ ಈ ಮೈಕ್ರೋ ಫೈನಾನ್ಸ್ ಅವರ ರಾಕ್ಷಸರು, ನರ ರಾಕ್ಷಸರು. ಹಾಂ, ಇ ಎಮ್ I ಕಟ್ಟಿಲ್ಲ, ತಿಂಗಳು ತಿಂಗಳದು ಮಂತು ದುಡ್ಡು ಕಟ್ಟಿಲ್ಲ ಅಂತ ಬೈಕನ್ನೇ ಸುಟ್ಟು ಹಾಕುವಂಥ ಕೆಲಸ ಮಾಡೋದಲ್ಲ. ಈ ರಾಕ್ಷಸರಿಗೆ ಯಾವುದ್ರಲ್ಲಿ ಹೊಡಿಬೇಕು, ಲೋಫರ್ಸ್ಗಳಿಗೆ ಯಾವುದ್ರಲ್ಲಿ ಹೊಡಿಬೇಕು? ನಾನು ಅದಕ್ಕೆ ಪ್ರತಿ ಸಲನೂ ಕೂಡ ಹೇಳ್ತಾ ಇರ್ತೀನಿ, ಒಂದು ವಿಡಿಯೋ ಮಾಡ್ಕೊಳ್ಳಿ, ಒಂದು ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ ನಾನು. ಅದು ಸುಮಾರು ಜನ ವಿಡಿಯೋ ಮಾಡ್ಕೊಳ್ಳಲ್ಲ, ಅದು ಅನೇಕ ಜನ ವಿಡಿಯೋ ಮಾಡಿ ಮಾಡಿ ಕಳಿಸ್ತಾ ಇದ್ದಾರೆ. ಎಷ್ಟೋ ಫೈನಾನ್ಸ್ ಅವ್ರ ಜೊತೆ ನಾನು ಮಾತಾಡಿದ್ದೀನಿ, ಕೆಲವರೆಲ್ಲ ಟೈಮ್ ಕೊಟ್ಟು ಹೋಗಿದ್ದಾರೆ ಪಾಪ. ನಿಜಕ್ಕೂ ಕೂಡ ನನ್ನ ಮಾತಿಗೆ ಬೆಲೆ ಕೊಟ್ಟು ಎಷ್ಟೋ ಫೈನಾನ್ಸ್ ಅವರು ಟೈಮ್ ಕೊಟ್ಟು, ಆಯಿತು ಸರ್ ನಿಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದೀವಿ, ಆಯಿತು ನೆಕ್ಸ್ಟ್ ವೀಕ್ ಬರ್ತೀವಿ, ಇಲ್ಲ ಒಂದು ತಿಂಗಳು ಟೈಮ್ ಕೊಡ್ತೀವಿ ಅಂತ ಕೊಟ್ಟು ಹೋಗಿದ್ದಾರೆ. ಆದರೆ ಕೆಲ ಕೆಲವರು ಅದರಲ್ಲೂ ಈ ಧರ್ಮಸ್ಥಳ ಆಗಿರ್ಬೋದು, ಶ್ರೀರಾಮ ಫೈನಾನ್ಸ್ ಅವರು ಆಗಿರ್ಬೋದು, ಇನ್ನೊಂದು ಎರಡು ಮೂರು ಫೈನಾನ್ಸ್ಗಳವರು ಇದ್ದಾರೆ. ಹೊಟ್ಟೆಗೆ ಅದೇನು ಯಾವ ಕಚಡನ ಎಲ್ಲಿ ಗೋರ್ಕೊಂಡು ತಿಂತಾ ಇದ್ದಾರೋ ಗೊತ್ತಿಲ್ಲ. ನೋಡಿ, ಇವತ್ತು ಮಂಡ್ಯದಲ್ಲಾದಂಥ ಘಟನೆ ಎಷ್ಟು ಸಿಟ್ಟು ತರಿಸುತ್ತೆ ಅಂತಂದರೆ, ಹಾಂ, ರಾತ್ರಿ ಹೊತ್ತು ಹೋಗಿ ಆ ಬೈಕ್ನ ಸುಟ್ಟಾಕೋ ಕೆಲಸವನ್ನು ಮಾಡಿದರೆ, ಆ ಮಹಿಳೆಗೆ ಕೆಟ್ಟದಾಗಿ ಮಾತಾಡಿದರೆ, ಆ ಮಹಿಳೆ ಮುಂದೆನೇ, ಆ ಮಗನ ಮುಂದೆನೇ ಮಹಿಳೆಗೆ ಕೆಟ್ಟಾಗಿ, ತಾಯಿಗೆ ಕೆಟ್ಟದಾಗಿ ಮಾತಾಡಿದಾಗ ಮಗ ಸುಮ್ಮನೆ ಬಿಡ್ತಾನ? ಹಾಂ, ಹೋಲಿ ಒಂದೆರಡು ಮಾತಾಡ್ತಾನೆ. ಅಂಥದ್ರಲ್ಲಿ ಈ ಶ್ರೀರಾಮ ಫೈನಾನ್ಸ್ ಅಂತ ಏನಿದೆ, ಈ ರೌಡಿಗಳ ಟೀಮ್ ಹೋಗ್ಬಿಟ್ಟು ಬೈಕ್ನ ಸುಟ್ಟಾಕುವಂಥ ಕೆಲಸವನ್ನು ಮಾಡಿದಂತೆ. ನೋಡಿ, ಇವತ್ತು ಮಂಡ್ಯದಲ್ಲಿ ನಡೆದಂತಹ ಘಟನೆ ಇದಾಗಿರುವಂಥದ್ದು. ನಿಮಗೆ ನೀಟಾಗಿ ಡೀಟೇಲ್ಸ್ ಆಗಿ ಹೇಳ್ತೀನಿ ನೋಡಿ, ನಿಮಗೆ ಒಂದಷ್ಟು ವಿಡಿಯೋಗಳು ಕೂಡ ತೋರಿಸಿದ್ರಿ. ಬೈಕು ಸುಟ್ಟು ಹೋಗಿರುವಂಥದ್ದು, ಆ ಮಹಿಳೆ ಸಂಕಟದಿಂದ ಮಾತಾಡ್ತಿದ್ದಾಳೆ. ರಾಜ್ಯದಲ್ಲಿ ಸುಗ್ರೀವಾಜ್ಞೆ ಇರುವಂಥದ್ದು ಇವ್ರು ಯಾರೂ ಕೂಡ ಗೊತ್ತಾಗ್ತಾ ಇಲ್ವಾ? ಸುಗ್ರೀವಾಜ್ಞೆ ಇದ್ರೂ ಕೂಡ ಇವ್ರಿಗೆ ಕಾನೂನು ಲೆಕ್ಕನೇ ಇಲ್ವಾ ಅಂತ ಅನ್ನುವಂಥ ಈಗ ಉದಾ ಸಂದರ್ಭಗಳು ಬರ್ತಾ ಇದೆ. ಯಾಕೆ ಇವರು ಕಾನೂನುಗಳನ್ನು ಧಿಕ್ಕರಿಸ್ತಾ ಇದ್ದಾರೆ ಅಂತ? ಇವ್ರಿಗೆ ಸರಿಯಾಗಿ ಶಿಕ್ಷೆ ಆಗ್ತಿಲ್ವಾ? ಇಲ್ಲ ನಮ್ಮ ಪೊಲೀಸರು ಸರಿಯಾಗಿ ಪಾಠ ಹೇಳ್ತಾ ಇಲ್ವಾ? ಅವ್ರ ಲಾಟಿಗೆ ಕೆಲಸ ಕೊಡ್ತಾ ಇಲ್ವಾ? ಹಾಂ, ಸೊಂಟದಲ್ಲಿ ಗನ್ನು, ಬೆಲ್ಟು, ಲಾಠಿ, ಸ್ಟೇಷನು, ಜೀಪು, ಪೆಟ್ರೋಲು, ಜೈಲು ಎಲ್ಲ ಇದೆ. ಏನಕ್ಕಿದೆ ಇಟ್ಕೊಂಡು? ಏನು ಶೋರೂಮ್ ಅದು ಎಲ್ಲ? ಹಾಂ, ಶೋಗೆ ಇಟ್ಕೊಂಡಿರೋದು. ಎಸ್, ನೋಡಿ ವೀಕ್ಷಕರೇ, ಮಂಡ್ಯದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು. ಸಾಲದ ಹಣ ಕಟ್ಟಿಲ್ಲ ಅಂತ ದಲಿತ ಕುಟುಂಬದ ಮೇಲೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳಿಂದ ಹಲ್ಲೆ ನಡೆದಿರುವಂಥದ್ದು. ಮನೆ ಮುಂದೆ ನಿಲ್ಲಿಸಿದಂಥ ಬೈಕ್ಗೆ ಬೆಂಕಿ ಹಚ್ಚಿದ್ದಾರೆ ಈ ಕಿಡಿಗೇಡಿಗಳು. ಶ್ರೀರಾಮ ಫೈನಾನ್ಸ್ ಸಿಬ್ಬಂದಿಗಳ ದರ್ಪ, ದೌರ್ಜನ್ಯ ಅಲ್ಲಿ ಕೂಡ ಹಳ್ಳಿಗಳಲ್ಲೂ ಕೂಡ ಮುಂದುವರೆದಿರುವಂಥದ್ದು. ಇನ್ನು ಮಂಡ್ಯದ ನಾಗ ಇದು ನಡೆದಿರುವಂಥದ್ದು ಮಂಡ್ಯದ ನಾಗಮಂಗಲದಲ್ಲಿ ತಾಲೂಕಿನ ಗೆಜ್ಜೆ ಗೆಜ್ಜೆ ಹೊಸಳ್ಳಿ ಗ್ರಾಮದಲ್ಲಿ ತಡರಾತ್ರಿ ಈ ಒಂದು ಘಟನೆ ನಡೆದಿರುವಂಥದ್ದು. ಗ್ರಾಮದ ದಲಿತ ಸಮುದಾಯದ ಲಕ್ಷ್ಮಣ ಎಂಬುವರ ಟ್ರ್ಯಾಕ್ಟರ್ಗಾಗಿ ಕಳೆದ ಆರು ತಿಂಗಳ ಹಿಂದೆ ಎರಡು ಲಕ್ಷದ ಐವತ್ತು ಸಾವಿರ ಶ್ರೀರಾಮ ಫೈನಾನ್ಸಿಂದ ಸಾಲ ಪಡ್ಕೊಂಡಿರ್ತಾರೆ. ಇನ್ನು ಕಳೆದ ನಾಲ್ಕು ತಿಂಗಳಿಂದ ಲಕ್ಷ್ಮಣ ನಲವತ್ನಾಲ್ಕು ಸಾವಿರ ಕಂತಿನ ಹಣನ ಅವರು ಪಾವ ಪಾವತಿಸಿದರು. ಇನ್ನು ಕುಟುಂಬ ಸಮಸ್ಯೆ ಕಾರಣದಿಂದಾಗಿ, ಅಂದರೆ ಒಂದಷ್ಟು ಸಮಸ್ಯೆಗಳ ಕಾರಣದಿಂದಾಗಿ ಅವರು ಕಟ್ಟಕ್ಕಾಗ್ತಿರ್ಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಇದ್ರ ಮಧ್ಯೆ ಬಂದಂಥ ಈ ಶ್ರೀರಾಮ ಫೈನಾನ್ಸ್ ಅವರು ಜಗಳ ಮಾಡಿ ಬೈಕನ್ನು ಸುಟ್ಟು ಹಾಕಿ ಹೋಗಿದ್ದಾರೆ. ನಿನ್ನೆ ಸಾಲ ವಸೂಲಿಗೆ ಬಂದಂಥ ಸಿಬ್ಬಂದಿಗಳು ಸಾಲದ ವಸೂಲಿಗೆ ಅವರು ಮನೆತನ ಕೂತ್ಕೊಂಡು ಕಿರುಕುಳ ಕೊಟ್ಟಿದ್ದಾರೆ. ಈ ಕ್ಷಣನೇ ಬೇಕು, ಈಗಲೇ ಬೇಕು ಅನ್ನುವಂಥದ್ದು ಕಿರುಕುಳವನ್ನು ಅವರು ಕೊಟ್ಟಿರುವಂಥದ್ದು. ಇದೇ ವೇಳೆ ಸಮಯ ಅವರು ಕೇಳಿರ್ತಾರೆ, ಆದರೆ ಸಮಯ ಕೊಡದೆ ಅವರು ನಿಂದಿಸಿ ಕೆಟ್ಟ ಕೆಟ್ಟ ಶಬ್ದಗಳನ್ನ ಬಳಸಿ ಅವ್ರಿಗೆ ಮಾನಸಿಕವಾಗಿ ಕೂಡ ತೊಂದರೆಯನ್ನು ಕೊಡ್ತಾರೆ, ಆ ಕೆಟ್ಟ ಬೈಗಳನ್ನು ಕೂಡ ಮಾತಾಡ್ತಾರೆ. ದಲಿತ ಸಮುದಾಯಕ್ಕೆ ಸೇರಿದಂಥ ಲಕ್ಷ್ಮಣ ಅನ್ನುವಂಥವ್ರು ನಲವತ್ನಾಲ್ಕು ಸಾವಿರ ಇದುವರೆಗೆ ಕಡೆ ಕಟ್ಟಿರ್ತಾರೆ. ಆದರೆ ಕಾರಣಾಂತರಗಳಿಂದ, ಆರೋಗ್ಯ ಸಮಸ್ಯೆಗಳಿಂದ ಕೆಲ ಕಂತುಗಳನ್ನು ಕಟ್ಟಿರಲ್ಲ. ಆದರೆ ಈ ಕಿಡಿಗೇಡಿಗಳು, ಈ ಲೋಫರ್ಸ್ಗಳಂತ ಹೇಳಿದ್ನಲ್ಲ ಆವಾಗಲೇ, ಈ ರೌಡಿಗಳಂತ ಹೇಳಿದ್ನಲ್ಲ, ಮೈಕ್ರೋ ಫೈನಾನ್ಸ್ನ ಕೆಲ ರೌಡಿಗಳು ಬೈಕನ್ನು ಸುಟ್ಟು ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಅದು ನಾಗಮಂಗಲ ಗ್ರಾಮಾಂತರ ಠಾಣೆಯಲ್ಲಿ ಸೊ ವ್ಯಾಪ್ತಿಯಲ್ಲಿ ಇದು ನಡೆದಿರುವಂಥದ್ದು. ಈಗ ಕಂಪ್ಲೇಂಟ್ ಕೂಡ ಆಗಿದೆ. ಇನ್ನು ಫೈನಾನ್ಸ್ ಸಿಬ್ಬಂದಿಗಳ ದೌರ್ಜನ್ಯದ ವಿರುದ್ಧ ಸೊ ನೊಂದ ಕುಟುಂಬ ಕೂಡ ಮಾತಾಡಿರುವಂಥದ್ದು. ರೈಟ್ ನ್ಯೂಸ್ಗೆ ಸಿಕ್ಕಿರುವಂಥ ಎಕ್ಸ್ಕ್ಲೂಸಿವ್ ವಿಡಿಯೋಸ್ ಈಗ ನಿಮ್ಮ ಮುಂದೆ ಬರ್ತಾ ಇದೆ.
ನಾವು ಆ ಥರ ಮಾಡಿಲ್ಲ. ಅವರೇ ನನ್ನ ನನ್ನ ಮಗ ನನ್ನ ಮಗನ ಬಡ್ದಿರೋದು ಬಡ್ದಿರೋದು ಇಲ್ಲಿ ಬಾಯಿಗೆ ನೀರು ಬಿಟ್ಟಿರೋದು, ರಕ್ತ ಪಗ್ದು ಚಪ್ಪಲಿ ಪಪ್ಲಿ ಏನು ಎತ್ತಿಲ್ಲ ನಾವು, ಎಲ್ಲ ಇಲ್ಲೇ ಅದೇ ಸರ್ ನನ್ನ ನಮಗೆ. ಆಮೇಲೆ ನನ್ನ ಮಗ ಬಂದು ನಮ್ಮ ಅವ್ವನು ಹಿಂಗೆ ಹತ್ತು ಗಂಟೆ ರಾತ್ರಲ್ಲಿ, ಹನ್ನೊಂದು ಗಂಟೆ ರಾತ್ರಲ್ಲಿ, ಹನ್ನೆರಡು ಗಂಟೆ ಹಿಂಗೆಲ್ಲ ಬಂದು ಬಂದು ಲೋನ್ ಕಟ್ಟಿಸ್ಕೊಂಡು ಹೋಯ್ತಿದ್ರಲ್ಲ ಒಬ್ಳು ಎಣ್ಣೆ ಮನೆ ಯಾತಕ್ಕೆ ಬಂದರು ಇವತ್ತು ನಮ್ಮ ಅಣ್ಣ ಹೆಚ್ಚು ಕಮ್ಮಿ ಆಗಿ ಹೊಂಟೋಗಿದ್ರೆ ಹಿಂಗೆ ಬಾಯಿಗೆ ನೀರು ಬಿಟ್ಟು ಹಿಂಗೆಲ್ಲ ಹೊಡೆದಾಗದಲ್ಲ, ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ ಅಂದ್ಬಿಟ್ಟು ಕೋಪದಲ್ಲಿ ನನ್ನ ಮಗ ಕಿರಿ ಮಗ ಹಚ್ಚಿದ್ ನಿಜ ಸರ್. ಹಚ್ಚಿದ ಏಟ್ಗೆ ನಾನಪ್ಪ ದುಡುಕಿ ನಿರ್ಧಾರ ತಗೊಳ್ಳೋದು ಬೇಡ, ಆಮೇಲೆ ಯಾಕಪ್ಪ ಬೇಡ ಅಂದ್ಬಿಟ್ಟು ನಾನೇ ನೀರು ಊದಿ ನಾನೇ ಕೆಡಿಸ್ದೆ ಸರ್. ಕೆಡ್ಸಾದ್ಮೇಲೆ ಕೆಡಿಸ್ತಿ ಕೆಡಿಸ್ದೆ. ಇವರು ಕಿರಣಲೇ ನಾನು ಸೀಜಿಂಗ್ ಲೆಟ್ರ್ ಯಾಕೆ ಸರ್ ಕೊಡ್ತೀರಿ ನೀವು, ಸೀಜಿಂಗ್ ಲೆಟ್ರ್ ಕೊಡಬೇಡಿ ನಾನು ಕಟ್ಕೊಂಡು ಹೋಗ್ತೀನಿ ಅಂದೆ. ಏ ಪೊಲೀಸ್ನವರು ಫೋನ್ ಮಾಡೋ ಕಿರಣ, ಸೀಜಿಂಗ್ ಲೆಟ್ರ್ ತಗೊಂಬರೋ ಇಲ್ಲಿ, ಅದು ಯಾಕೆ ಕಟ್ಟೋಕ್ಕಿಲ್ಲ ಕೇಳ್ತೀನಿ ಅಂತ ಮ್ಯಾನೇಜರಿಂದ ಇಷ್ಟು ಕೆಲಸ ನಡೆದಿತ್ತು ಸರ್. ಇಷ್ಟೇ ಕೆಲಸ. ಈ ಸಾರಿ ಇವಾಗ ಐದು ಗಂಟೆ ಅದು ಹಾಲು ಕರೆಯೋ ಟೈಮೇ.
ಅವ್ರು ಎಷ್ಟು ಜನ ಬಂದಿದ್ರು?
ಅವರಿಬ್ಬರು ಬಂದಿದ್ರು ಸರ್. ನಾನು ಕೂಲಿ ಮಾಡಿ ನನ್ನ ಮಕ್ಕಳು ಸಾಕಿ ನನ್ನ ಕಣ್ಣು ಮುಂದ್ಗಟ್ಟೆ ಇವತ್ತು ಇವರಿಬ್ರು ದಪ್ಪ ದಪ್ಪಾಗಿದ್ದೀನಿ ಶಕ್ತಿ ಆಗಿದ್ದೀನಿ ಅಂದ್ಬಿಟ್ಟು ಇವತ್ತು ಕೆಡಿಕೊಂಡು ಹೊಡೆದ್ಬಿಟ್ಟು ಜೀವ ಹೊಂಟೋಗ್ಬಿಟ್ಟಿದ್ರೆ ನಮಗೆ ನಮ್ಮ ಬಡವ್ರಿಗೆ ನನ್ನ ಮಕ್ಕಳು ತಂದು ಕೊಡ್ತಿದ್ರ ಸರ್. ಅವರು ದುಡ್ಡು ಕೊಟ್ಟಿದ್ದೀನಿ ಅಂತ ಇವತ್ತು ಪ್ರಾಣ ಕಳೆದ್ಬಿಟ್ರೆ ನಾವೇನು ಮಾಡಬೇಕು? ಕಟ್ತೀನಿ, ಇವತ್ತಿಲ್ಲ ನಾಳೆ ಕಟ್ತೀನಿ, ಕಟ್ತಾನೆ ಇರ್ತೀನ, ಕಟ್ಟೆ ಕಟ್ತೀನಿ. ಇಷ್ಟಕ್ಕೆ ಎದ್ರಕೊಂಡಿಲ್ಲ ನಾನು ಗಾಡಿ ಕಂತ ಕಟ್ಟಿ ಅಚ್ಚುಕಟ್ಟಾಗಿ ಲೋನ್ ತೀರ್ಸ್ಬಿಟ್ಟು ತಿರ್ಗಾ ಇನ್ನೊಂದು ಲೋನ್ ತಗೊಂಡಿರೋಳು ಒಂದು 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 ಲಕ್ಷ ಉಳ್ಕೊಂಡಿದ್ದಾನೆ. ಇವಾಗ ಅದಕ್ಕೆ ಎದ್ರಕೊಬಿಡ್ತೀನ. ಇವ್ರು ಕೈ ಮಾಡ್ಬಿಟ್ಟು ಇವ್ರು ಹೊಡೆದ್ಬಿಟ್ಟು ನನ್ನ ಮಗ ಸತ್ತಾಗ್ಬಿಟ್ಟಿದ್ರೆ ಇವ್ರು ನನ್ನ ಮಗನ ಕೋಟಿ ಕೊಟ್ರು ನನ್ನ ಮಗನ ಕೊಡ್ತಿದ್ರ ಸರ್ ಇವ್ರು. ಇವಾಗ
ನಿಮ್ಮ ಮಗರ ಹೆಸರೇನಮ್ಮ?
ನನ್ನ ಮಗನ ಹೆಸರು ಸುನೀಲು. ವಾದ ಮಾಡ್ತಾ ವಾದ ಮಾಡ್ತಾ ನೀನು ನೀನು ಏನಮ್ಮ ನಿನ್ನ ಕಟ್ಟೆ ಯಾಕೆ ತಿಲ್ದೇ ಇದ್ಮೇಲೆ ಇಂಥ ಬಾಳಲ್ಲೆಲ್ಲ ಯಾಕಮ್ಮ ನೀನು ಬಾಳ್ಬೇಕು ನೀನು ಅಂತ ಅಂತ ನನಗಂದ್ರು. ಮಟ್ಟಕ್ಕೆ ಮಾತಾಡಿ ಸರ್ ನೀನು ಅಂತ ನಾನು ನಾನು ಅಂದೆ ಸರ್, ಇರೋ ಮಾಮೂಲಿ ಹೇಳ್ತೀನಿ, ಮಟ್ಟಕ್ಕೆ ಮಾತಾಡಿ ಸರ್, ನಾನು ನಾನು ಒಂದು ಸ್ವಲ್ಪ ನಿಮಗೂ ಗೌರವ ಕೊಡ್ತಾ ಇದ್ದೀನಿ, ನಾನು ಗೌರವ ತಗೋತಾ ಇದ್ದೀನಿ, ಮಟ್ಟಕ್ಕೆ ಮಾತಾಡಿ ಸರ್ ಅಂತ ನಾನು ಕೇಳ್ದೆ. ಅದಕ್ಕೆ ಏನಂತಂದರು, ಏನಮ್ಮ ಮಟ್ಟಕ್ಕೆ ಮಾತಾಡೋದು ಗೌರವ ಕೊಡೋದು ಏನು ಬತ್ತು ಕಟ್ಟಲೇ ಓಪರ್ ನನ್ನ ಮಗನೇ ಬೋಳಿ ಮಗನೇ ಅಂತ ನನ್ನ ಮಗನ ಕೇಳಿದ್ರು. ನನ್ನ ನಾನು ಗೆಜ್ಜೆ ಹೊಸಳ್ಳಿ, ಕಾಂತಾಪುರ ಪೋಸ್ಟು ಗೆಜ್ಜೆ ಹೊಸಳ್ಳಿ, ಶ್ರೀರಾಮ್ ಫೈನಾನ್ಸಿಂದ ಎರಡೂವರೆ ಲಕ್ಷ ಲೋನ್ ತಗೊಂಡಿದ್ದೆ. ತಿಂಗ್ ತಿಂಗಳ ತಿಂಗ್ ತಿಂಗಳ ಕಂತು ಕಟ್ಕೊಂಡು ಹೋಗ್ತಾಯಿದ್ದೆ. ನಾನು ಕೂಲಿ ಮಾಡಬೇಕು, ಕಂತು ಕಟ್ಕೋಬೇಕು, ಗಾಡಿಯಿಂದ ಬರ ಇಲ್ಲಿ ಗಾಡಿಯಿಂದ ಬದುಕ್ತಿದ್ದೆ ಸರ್, ಕಂತು ಕಟ್ಕೊಂಡು ಹೋಯ್ತಿದ್ದೆ, ಕೂಲಿ ಮಾಡಿ ಕಂತು ಕಟ್ಟಿದ್ದೆ, ಕಂತು ಕಟ್ಕೊಂಡು ಕಂತು ಕಟ್ಕೊಂಡು ಹೋಯ್ತಿ ಗಾಡಿ ಉಳಿಸ್ಕೊಂಡು ಸೆಕೆಂಡ್ ಲೋನ್ ಆಗಿ ಶ್ರೀರಾಮ್ ಫೈನಾನ್ಸಲ್ಲಿ ಎರಡೂವರೆ ಲಕ್ಷ ಲೋನ್ ತಗೊಂಡಿದ್ದೆ.
ಜೊತೆ ಬನ್ನಿ.
ಎರಡೂವರೆ ಲಕ್ಷ ಲೋನ್ ತಗೊಂಡು ಕಂತು ಕಟ್ಕೊಂಡು ಹೋಯ್ತಾ ಇದ್ದೆ. ಇನ್ನು ಎರಡು ವರ್ಷ ಕಟ್ಟಿದ್ದು, ಮೂರು ವರ್ಷಕ್ಕೆ ಹಾಕಿಸ್ಕೊಂಡಿದ್ದೋ, ಎರಡು ವರ್ಷ ಕಟ್ಟಿದ್ದೀವಿ, ಇನ್ನೊಂದು ವರ್ಷದ ಕಂತಿತ್ತು. ಅದರಲ್ಲಿ ಇವಾಗ ನಾಲ್ಕು ಕಂತು ಉಳಿಸ್ಕೊಬಿಟ್ಟಿದೆ. ನಂಗೆ ಮನೆ ಇರಲಿಲ್ಲ, ದನ ಕಟ್ಟಕ್ಕಳಕ್ಕೂ ಇಲ್ಲ, ವಾಸಕ್ಕೂ ಮನೆ ಇರಲಿಲ್ಲ ಸರ್, ನಾವು ಕೂಲಿ ಮಾಡೋರು. ಹಂಗಾಗಿ ಈಗ ಮನೆ ಕಟ್ಟೋಕ್ಕೆ ಅಂದ್ಬಿಟ್ಟು ಸಂಘದಲ್ಲಿ ಲೋನ್ ಎತ್ಕೊಂಡು ಗೋಡೆ ಹಾಕಿಸ್ಕೊಂಡು ಚಿಟ್ಕಿ ಬಾಗಿಲು ನಿಲ್ಸಿದ್ದೀನಿ. ಇವತ್ತು ಬಂದು ಲೋನ್, ಅಮ್ಮ ಲೋನ್ ಕಟ್ಟಬೇಕು, ನನಗೆ ದುಡ್ಡು ಬೇಕೇ ಬೇಕು, ಕಂತು ಹಾಕೊಡಿ, ನಾಲ್ಕು ಕಂತು ಕಂತು ಹಾಕೊಡಿ, ಇಲ್ಲಾಂದರೆ ಗಾಡಿ ತಗೊಂಡೋಗ್ತೀನಿ ಅಂತ ಇದು ಮಾಡಿದ್ರು. ಅದಕ್ಕೆ ಸರ್ ನಾನು ತಿಂಗ್ ತಿಂಗಳು ತಿಂಗ್ ತಿಂಗಳು ಹಿಂಗೆ ಹತ್ತು ಗಂಟೆ ರಾತ್ರಿ ಒಂಬತ್ತು ಗಂಟೆ ರಾತ್ರಿ ಎಲ್ಲ ಬಂದು ಬಂದು ಕಾದ ಕುಟ್ಟುತ್ತಿದ್ದೀರಿ, ದುಡ್ಡು ಕಟ್ಟೋ ಗಂಟ ಕುಂತಿದಿರ್ತೀರಿ, ದುಡ್ಡು ಕಟ್ಟಾದ್ಮೇಲೆ ಹಿಂಗೆ ಈಸ್ಕೊಂಡು ಹೋಯ್ತಿದ್ದೀರಿ, ಇವತ್ತು ಇರೋದು ಬೇಡ ನೀವು, ಆಮೇಲೆ ನಾನು ಕಟ್ಕೊಡ್ತೀನಿ ಸರ್ ಅಂತ ಕೇಳಿದೆ ಸರ್. ನಾನು ಕಟ್ಕೊಡ್ತೀನಿ ಅಂತ ಕೇಳತ್ತಿಗೆ, ಅಮ್ಮ ಯಾಕೆ ಪದೇ ಪದೇ ಬಂದಾಗೆಲ್ಲ ನಿಂದು ಇದೇ ವಾರ್ತೆನೆ, ಕಟ್ಟು ಫಸ್ಟು, ದುಡ್ಡು ಕಟ್ಟೋ ಗಂಟ ನಾವು ಹೋಗೋದಿಲ್ಲ, ದುಡ್ಡ ಕಟ್ಟಲೇಬೇಕು ನೀವು ಅಂತ ಕೇಳ್ಕೊಂಡ್ರು.
ಎಷ್ಟು ಜನ ಬಂದಿದ್ರು?
ಇಬ್ರಾಳ್ ಬಂದಿದ್ರು ಸರ್. ನಾನು ಅವ್ರ ಹೆಸ್ರು ಕುಲ ಗೊತ್ತಿಲ್ಲ, ಮಕ್ಕದಲ್ಲಿ ಗುರ್ತಿಡಿತೀನಿ ಸರ್ ನಾನು ಅವ್ರನ್ನ ಒಂದಿದ್ರು. ಹಂಗಾಗಿ ನಮ್ಮ ಹುಡ್ಗನ್ ಇವತ್ತೇ ಸರ್, ಇವತ್ತು ಬಂದರು, ಇವತ್ತು ದುಡ್ಡು ಕೊಡು ಅಂತ ಅಂತ ಕೇಳಿದ್ರು.
ಇವತ್ತೇನಾಯ್ತವ?
ಲೋನ್ ಕಟ್ಟಿ ಕಂತು ಕಟ್ಟಿ ನಾಲ್ಕು ಕಂತು ಕಟ್ಟೋ ಗಂಟ ಕ್ಲಿಯರ್ ಮಾಡೋ ಗಂಟ ಹೋಗಕ್ಕಿಲ್ಲ ಅಂದರು. ಹೋಗಕ್ಕಿಲ್ಲ ಅಂತ ಅಂದ್ಮೇಲೆ ನಾನು ಈ ಥರ ಈ ಥರ ಹೇಳ್ದೆ ಸರ್, ಬಂಡವಾಳ ಹಾಕಬಿಟ್ಟಿದ್ದೀನಿ, ಹಾಗಾಗಿಲ್ಲ, ಬೆಳಿಗ್ಗೆ ಒಡವೆ ಮಾಡ್ಬಿಟ್ಟು ಬಂದು ಒತ್ತಿನಂತೆಲ್ಲ ಕಟ್ತೀನಿ ಸರ್ ಅಂತ ಹೇಳ್ದೆ ಸರ್. ನಾನು ಹೇಳೋ ಹೊತ್ತಿಗೆ ನಿಮ್ಮದು ಯಾವಾಗಲೂ ತಿಂಗ್ ತಿಂಗಳು ಇದೇ ವಾರ್ತೆ ಕಟ್ಟಿ ಅಂತ ಅಂದರು. ನನ್ನ ಮಗ ನಿಂತಿದ್ದ, ನನ್ನ ಮಗ ಬಂದಿದ್ದ, ಬಂದ ಅಷ್ಟೊತ್ತಿಗೆ ಜಾಸ್ತಿಯಿಂದ ಬಂದ ಸಾಕಾಗಿ ಅವನು ಕೂಲಿ ಇದು ದುಡ್ಡು ಕಟ್ಟ ಸುನಿಲ್ ಅಂದರು.
ನೋಡಿ, ನಾನು ಆವಾಗ ಅವಾಗ ಹೇಳ್ತಾ ಇರ್ತೀನಿ, ನಿಮ್ಮ ಮನೆಗೆ ಯಾರಾದರೂ ಫೈನಾನ್ಷಿಯವರು ಬಂದರೆ ನಿಮಗೆ ಕಾಟ ಕೊಟ್ಟರೆ ನೋಡಿ, ದುಡ್ಡು ಕೊಡೋದು ತಪ್ಪಲ್ಲ, ಸಾಲ ತೊಗೊಳ್ಳೋದು ಕೂಡ ತಪ್ಪಲ್ಲ, ಸಾಲ ತೊಗೊಳ್ಳೋದು ಕೂಡ ತಪ್ಪಲ್ಲ, ಸಾಲ ಈಸ್ಕೊಳ್ಳೋದು ಕೊಡೋದು ಕೂಡ ತಪ್ಪಲ್ಲ. ಆದರೆ ಆದರೆ ಕೆಟ್ಟ ಕೆಟ್ಟ ಶಬ್ದಗಳು ಬಳಸೋದು, ಮನೆ ಮುಂದೆ ಬಂದು ನಿಂತ್ಕೊಂಡು ಅಲ್ಲೇ ಧಮಕಿ ಹಾಕೋದು, ಏಯ್ ಸಾಲ ತೊಗೋಬೇಕಾದ್ರೆ ತಾಕತ್ತಿರ್ಲಿಲ್ವಾ ನಿನಗೆ, ಹಾಂ ಏನು ಮಾಡ್ತಾಯಿದ್ಯಾ, ಕತ್ತೆ ಕಾಯ್ತಿದ್ಯಾ, ತಾಕತ್ತಿಲ್ವಾ, ನೀನು ಗಂಡಸಲ್ವಾ, ನೀನು ಹಾಗೆ ಹೀಗೆ ಅಂತ ಅನ್ನೋದು, ಮತ್ತು ಹೆಣ್ಮಕ್ಳಿಗೆ ಬೇರೆ ಬೇರೆ ಥರ ಮಾತಾಡೋದು, ಸನ್ನೆಗಳ ಮುಖಾಂತರ ಅವ್ರಿಗೆ ಬೇರೆ ಥರ ಪ್ರಚೋ ಕುಚೋದನೆ ಥರ ಮಾಡೋದು ಮಾತಾಡೋದನ್ನ ಮಾಡಿದ್ರೆ ಮಾತ್ರ ನೋಡಿ, ಅದಕ್ಕೆ ಹೇಳ್ತಿರೋದು ಪ್ರತಿಯೊಬ್ಬರು ವೀಡಿಯೋ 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 ವೀಡಿಯೋಗಳನ್ನ ಇಟ್ಕೊಳ್ಳಿ, ವಾಯ್ಸ್ ರೆಕಾರ್ಡ್ ಇಟ್ಕೊಳ್ಳಿ, ಯಾಕೆ ಅದು ನಿಮ್ಮ ನಿಮ್ಮ ಸಾಕ್ಷಿಗೋಸ್ಕರನೇ. ಅಷ್ಟೇ ಅಲ್ಲ, ಎಷ್ಟೋ ಸಲ ಜನನೂ ಕೂಡ ತಪ್ಪು ಮಾಡ್ತಾರೆ, ಸುಮ್ಮನೆ ನಾರು ವೀಡಿಯೋ ಮಾಡ್ತಾರೆ, ಅದನ್ನು ಕೂಡ ನೀವು ಮಾಡೋಕ್ಕೋಗ್ಬೇಡಿ. ನಾನು ಹೇಳ್ತಿರೋದು, ಅವನು ನಿಮಗೆ ಇ ಎಮ್ ಐ ಕಟ್ಟಿಲ್ಲ ಅಂತ ಮನೆ ಹತ್ರ ಬರ್ತಾನ, ಹೌದು, ನಿಮ್ಮ ಸಿವಿಲ್ ಸ್ಕೋರ್ ಕೆಲವೊಂದು ಸಲ ಕಡಿಮೆ ಆಗ್ಬೋದು. ಅಂದರೆ ಧರ್ಮಸ್ಥಳ ಸಂಘದಲ್ಲ, ಧರ್ಮಸ್ಥಳ ಸಂಘದ ಯಾವುದೇ ಕಾರಣಕ್ಕೂ ಸಿವಿಲ್ ಸ್ಕೋರ್ ಕಡಿಮೆ ಆಗಲ್ಲ, ಅದು ಡುಬಾಕ್ ಅದು ಆ್ಯಕ್ಚುಲಿ. ಅದು ಯಾವಾಗ ನಿಂತೋಗುತ್ತೋ, ಅದು ಯಾವಾಗ ಅಂತ್ಯ ಆಗುತ್ತೋ, ಸದ್ಯದಲ್ಲಿ ಆಗುತ್ತೆ ಅದು, ಎಲ್ಲರಿಗೂ ಒಂದು ರೀತಿಯಲ್ಲಿ ಪಾಠ ಆಗುತ್ತೆ ಅದು, ಓಕೆನಾ. ಈಗಲೇ ಮನೆ ಹತ್ರ ಬರ್ತಾಯಿದ್ರೆ ಅಷ್ಟೋ ಜನ ಅದಕ್ಕೆ ದುಡ್ಡು ಕಟ್ಟೋದನ್ನು ಬಿಟ್ಬಿಟ್ಟಿದ್ದಾರೆ. ಇನ್ನೂ ಕೂಡ ಅವ್ರ ಮನೆ ಹತ್ರ ಬರ್ತಾಯಿದ್ರೆ ಹೆಂಗಸರು ಅವ್ರಿಗೆ ಪೊರ್ಕೆ ಪೊರ್ಕೆಗಳನ್ನು ತಗೋತಾರೆ, ಓಕೆನಾ. ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಲ್ಲ, ಪಿ ಆರ್ ಕೆ ಬಾಂಡ್ ಕೊಡಲ್ಲ, ಇನ್ಶೂರೆನ್ಸ್ ಏನು ಅಂತ ಗೊತ್ತಿಲ್ಲ, ಸೇವಿಂಗ್ಸ್ ದುಡ್ಡು ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಎನಿವೇಸ್, ಇಲ್ಲಿ ಇವಾಗಿನ ಘಟನೆ ಏನು ಮಂಡ್ಯದಲ್ಲಿ ನಡೆದಂಥ ಘಟನೆ ಇದೆ, ನಿಮ್ಮ ನಿಮ್ಮ ಮನೆಯಲ್ಲೂ ಕೂಡ ಈ ಘಟನೆ ನಡೀಬಾರ್ದು ಅನ್ನೋದೇ ಆದರೆ ನೀವು ಪ್ರತಿಯೊಂದು ಕೂಡ ವೀಡಿಯೋ ಮಾಡ್ಕೊಳ್ಳಿ.
ಎಷ್ಟು ಯಾವಾಗ ಬರಬೇಕು ಮನೆ ಹತ್ರ, ಹಾಂ ಆರು ಗಂಟೆ ಒಳಗಡೆ ಮನೆ ಹತ್ರ ಬರಬೇಕು, ಆರು ಗಂಟೆ ಮೇಲೆಲ್ಲ ಬರಬೇಕು. ಅಷ್ಟೇ ಅಲ್ಲ, ದುಡ್ಡು ಕೊಟ್ಟಿದ್ದೀನಿ ಅಂತ ಬಂದು ಬಾಯಿಗೆ ಬಂದು ಮಾತಾಡೋದು, ಕೆಟ್ಟ ಕೆಟ್ಟಾಗಿ ಮಾತಾಡೋದನ್ನು ಮಾಡಿದ್ರೆ ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ. ಅದನ್ನು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ಅದನ್ನು ಕಳಿಸ್ಕೊಡ್ತೀವಿ. ಅವ್ರು ಏನಾದರೂ ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂದರೂ ಕೂಡ ಎಸ್ ಪಿಗಳಿಗೆ ಹಾಗೆ ಕಮಿ ಜಿಲ್ಲಾಧಿಕಾರಿಗಳು ಕೂಡ ಆ ವಿಡಿಯೋಗಳನ್ನ ಕಳಿಸ್ಕೊಡ್ತೀವಿ. ಸುಮಾರು ಜನ ಫೈನಾನ್ಷಿಯಲ್ ಇದ್ದಾರೆ, ತುಂಬ ತುಂಬ ಒಳ್ಳೆ ಮನುಷ್ಯರು ರೀ. ನಾನು ಹೇಳಿದ ತಕ್ಷಣ ಪಾಪ ಟೈಮ್ ಕೊಟ್ಟು ತುಂಬ ಜನ ಹೋಗಿದ್ದಾರೆ. ನಾನು ಅವ್ರಿಗೆಲ್ಲ ಥ್ಯಾಂಕ್ಸನ್ನು ಹೇಳ್ತೀನಿ, ಇಲ್ಲ ಅಂತಿಲ್ಲ. ಅದರಲ್ಲಿ Karnataka ದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಕೂಡ wrightnews ಇದ್ದರೆ, ಹಾಗೆ wrightnews ಹೆಸರು ಕೂಡ ಇದೆ, ಫೋನ್ ನಂಬರ್ಗಳು ಕೂಡ ಇದೆ. ನನ್ನ ವಾಟ್ಸಪ್ಗೆ ನೀವು ಯಾವಾಗ ಬೇಕಾದ್ರೂ ಕಾಲ್ ನನಗೆ ವಿಡಿಯೋಗಳು ಕಳಿಸ್ಬೋದು. ಎಷ್ಟೋ ಜನ ಹೇಳ್ತಿರ್ತಾರೆ ನನಗೆ, ಸರ್ ನಿಮ್ಮ ಕಾಲು ಸಿಗ್ತಾ ಇಲ್ಲ, ಒಂದು ವಾರಗಳಿಂದ ಸಿಗ್ತಾ ಇಲ್ಲ ಅಂತ. ಸೊ ಸಿಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಟೈಮ್ನಲ್ಲಿ ನಾನು ರಿಸೀವ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಗೆ ಏನೋ ಡೇಂಜರ್ ಆಯಿತು ಅಂತಂದಾಗ, ಅಲ್ಲಿ ಅಪಾಯ ಬಂತು ಅಂದಾಗ, ಅಲ್ಲಿ ಏನಾದರೂ ನಿಮಗೆ ತೊಂದರೆ ಆಗ್ತಿದೆ ಅಂತಂದಾಗ ನಮಗೆ ವಿಡಿಯೋ ಮಾಡಿ ಕಳಿಸ್ಕೊಡಿ, ವಿಡಿಯೋ ಮಾಡಿ ಕಳಿಸ್ಕೊಡಿ ನಮಗೆ. ಹಾಂ, ಆ ಟೈಮಲ್ಲಿ ನಾನು ರಿಸೀವ್ ಮಾಡಲೇಬೇಕು ಅಂತ ಏನಿಲ್ಲ, ಸಮಯ ಅದು ನೋಡಿಕೊಂಡು ವೀಡಿಯೋನೋ ಅಥವಾ ಆಡಿಯೋ ರೆಕಾರ್ಡ್ ಮಾಡಿ ಕಳಿಸ್ಕೊಡಿ. ಅವರು ಡೆಸಿಗ್ನೇಷನ್ ಯಾರು, ನಿಮ್ಗೆ ಯಾರು ತೊಂದರೆ ಕೊಡ್ತಿರೋದು, ಯಾವ ಊರು, ಯಾವ ಹಳ್ಳಿ, ಸೊ ಪಕ್ಕದ ಸ್ಟೇಷನ್ ಯಾವುದು ಬರುತ್ತೆ, ಇದಿಷ್ಟು ನಮಗೆ ವಿಡಿಯೋ ಮಾಡಿ ಕಳಿಸಿ. ಖಂಡಿತವಾಗ್ಲೂ ನಿಮ್ಮ ನೆರವಿಗೆ ನಾವಿರ್ತೀವಿ. ಸದ್ಯದಲ್ಲೇ ಸುಗ್ರೀವಾಜ್ಞೆ ಮತ್ತು ಈಗ ಅಧಿವೇಶನ ಶುರುವಾಗ್ತಾ ಇದೆ. ಅಧಿವೇಶನ ಶುರುವಾದ ನಂತರ ಇನ್ನೇನು ಬರುತ್ತೋ ನೋಡೋಣ. ಆದರೆ ಸಾಲ ಕೊಟ್ಟಿದ್ದೀನಿ ಅಂತ ಏನಾದರೂ ಕಿರುಕುಳ ಕೊಡುವಂಥದ್ದು, ತೊಂದರೆ ಕೊಡುವಂಥದ್ದು ಮಾಡಿದ್ರೆ ಮಾತ್ರ ನೋಡಿ, ಈ ಕಾರ್ಯಕ್ರಮ ಬರೀ ಫೈನಾನ್ಸ್ ಅವರು ಕಿರುಕುಳ ಕೊಡ್ತಾರಲ್ಲ, ಅದ್ರ ವಿರುದ್ಧ ನಿಂತಿರುವಂಥ ಕಾರ್ಯಕ್ರಮ ಇದು. ಅದಕ್ಕೆ ಪ್ರತಿ ಹಳ್ಳಿಯಲ್ಲೂ ಕೂಡ ನನ್ನ ನಂಬರ್ ಇಟ್ಕೊಳ್ಳಿ, ವಿಡಿಯೋಗಳು ಮಾಡಿ ಕಳಿಸ್ಕೊಡಿ. ಹಾಗೆ ಎಷ್ಟೋ ಮ್ಯಾನೇಜರ್ಗಳ ಹತ್ರ ಕೂಡ ನಾನು ಮಾತಾಡಿದ್ದೀನಿ, ಸಮಯ ಕೊಟ್ಟು ಹೋಗಿದ್ದಾರೆ. ಸೊ ಅದಕ್ಕೆ ನಾನು ಥ್ಯಾಂಕ್ಸನ್ನು ಹೇಳ್ತೀನಿ. ಆದರೆ ಕೆಲವರು ಯಾವಾಗ ಸಮಯ ಕೊಡಲ್ಲ ಮತ್ತು ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಶಬ್ದವನ್ನು ಬಳಸುವಂಥದ್ದು, ಸನ್ನೆಗಳು ಮಾಡಿ ಹೆಣ್ಮಕ್ಳಿಗೆ ಸನ್ನೆಗಳು ಮಾಡಿ ಬೇರೆ ಥರ ಕುಚೋದ್ಯ ಮಾಡೋದು ಕೆಲಸ ಮಾಡಿದ್ರೆ ಮಾತ್ರ ಸುಮ್ಮನಿರಲ್ಲ.
ಏ ಕಟ್ಟಕ್ಕಾಗದೆ ಯಾಕೆ ತೀರ್ದೆ ಇದ್ಮೇಲೆ ಯಾತ್ಕೋ ತಗೊಂಡೆ ನೀನು, ಕಟ್ಟೆ ಯಾಕೆ ತೀರ್ಬೇಕು, ದುಡ್ಡು ತಗೋಬೇಕು ಇಲ್ಲ ಅಂತ ಅಲ್ವಾ ಅಂತ ದುಡ್ಡು ತಗೋಬೇಕು ಇಲ್ಲ ಅಂದರೆ ಯಾಕೆ ನೀನು ತಗೊಳ್ಳೋದು ನೀನು ಅಂತ ಅಂದ್ಬಿಟ್ಟು ವಾದ ಮಾಡಿದ್ರು ಅವ್ರ ಜೊತೆ. ವಾದ ಮಾಡ್ತಾ ವಾದ ಮಾಡ್ತಾ ನೀನು ನೀನು ಏನಮ್ಮ ನೀನು ಕಟ್ಟೆ ಯಾಕೆ ತೀರ್ದೆ ಇದ್ಮೇಲೆ ಇಂಥ ಬಾಳಲ್ಲೆಲ್ಲ ಯಾಕಮ್ಮ ನೀನು ಬಾಳ್ಬೇಕು ನೀನು ಅಂತ ಅಂತ ನನಗಂದ್ರು. ಮಟ್ಟಕ್ಕೆ ಮಾತಾಡಿ ಸರ್ ನೀನು ಅಂತ ನಾನು ನಾನು ಅಂದೆ, ಸರ್ ಇರೋ ಮಾಮೂಲಿ ಹೇಳ್ತೀನಿ, ಮಟ್ಟಕ್ಕೆ ಮಾತಾಡಿ ಸರ್, ನಾನು ನಾನು ಒಂದು ಸ್ವಲ್ಪ ನಿಮಗೂ ಗೌರವ ಕೊಡ್ತಾ ಇದ್ದೀನಿ, ನಾನು ಗೌರವ ತಗೋತಾ ಇದ್ದೀನಿ, ಮಟ್ಟಕ್ಕೆ ಮಾತಾಡಿ ಸರ್ ಅಂತ ನಾನು ಕೇಳ್ದೆ. ಹೊತ್ತಿಗೆ ಏನಂತಂದ್ರು, ಏನಮ್ಮ ಮಟ್ಟಕ್ಕೆ ಮಾತಾಡೋದು ಗೌರವ ಕೊಡೋದು ಏನು ಬತ್ತು ಕಟ್ಟಲೇ ಲೋಪರ್ ನನ್ನ ಮಗನೇ ಬೋಳಿ ಮಗನೇ ಅಂತ ನನ್ನ ಮಗನ ಕೇಳಿದ್ರು. ನಮ್ಮ ಮಗನ ಕೇಳಿದಾಗ ನನ್ನ ಹತ್ರಕ್ಕೆ ಬಂದಾಗ ಹಿಂಗೆ ಮುಂದೆ ಬಂದಾಗ ನಮ್ಮ ಮಗನವೇ ಸರ್ ಮಟ್ಟಕ್ಕೆ ಮಾತಾಡೋದು ಕಲ್ತಿ, ಕಟ್ಟೆ ಯಾಕೆ ತಿಲ್ದಾನೆ ಗಾಡಿ ತಗೊಂಡಿಲ್ಲ, ಕಟ್ಟೋದಾಗ್ಸತ್ತಿರೋದಕ್ಕೆ ಒತ್ತಾರಿ ಕೊಡ್ತೀನಿ ಅಂದೇಟ್ಗೆ ಅಂತ ಅಂತ ಮಾತಾಡ್ತಾ ಮಾತಾಡ್ತಾ ಇರೋದಕ್ಕೆ ಏನೋ ಬೋಳಿ ಮಗನೇ ನೀನು ಮಾತಾಡ್ತಾ ಇರೋದು ಅಂದ್ರು. ಮುಂದೆ ಮ್ಯಾನೇಜರ್ ಸರೇ ಫಸ್ಟ್ ಇಟ್ಕೊಂಡ್ರು. ಹಿಡ್ಕೊಂಡ್ಮೇಲೆ ಹಿಂದೆ ಬಂದ ನಾವು ಹಿಂದೆ ಹಿಂದೆ ತಬ್ಬಿಡ್ಕೊಂಡು ನಮ್ಮ ಮಗನ ಒಬ್ಬ ಮೆಟ್ರ ಹಿಡ್ಕೊಂಡ, ಒಬ್ಬ ಹಿಂದಕ್ಕೆ ಇಬ್ರು ಸೇರ್ಕೊಂಡು ಇಬ್ರು ಕೆಡಿಕೊಂಡು ಕೆಳಗೆ ಕೆಡಗ್ಬಿಟ್ರು. ಕೆಡಗ್ದೆ ಏಟ್ಗೆ ಕೆಡ್ಗಿ ಗಾಡಿಗೆ ರಪ್ಪ ಅಂತ ಮಕ ಹೊಡಿತು. ಹೊಡೆದ ಏಟ್ಗೆ ಮಗ ಬಿದೋದ. ಬಿದೋದ ತಕ್ಷಣ ಗದ್ದ ಹೊಡೆದೈತಿ ಮಕ. ಮಕ ಹೊಡೆದ ಏಟ್ಗೆ ಮ್ಯಾನೇಜರ ಬಂದು ನನ್ನ ಮಗನ ಏನು ಹಾಕಿ ಬಡ್ಕತಾ ಇದ್ದೀನಿ ನಾನು, ಏನು ಹಾಕಿಲ್ಲ ಸುಮ್ಮನಿರಮ್ಮ, ಏನು ಹಾಕಿಲ್ಲ ಸುಮ್ಮನಿರಮ್ಮ ಅಂತ ಅವರೇ ಎತ್ತಿದ್ರು.
ಅವರೇ ಎತ್ತಿದ್ಮೇಲೆ ಅವರೇ ಎತ್ತಿ ನಾ ಆಮೇಲೆ ನನಗೆ ಏನು ಓಡಲಿಲ್ಲ ಸರ್ ಆ ಟೈಮಲ್ಲಿ. ನಮಗೆ ಫೋನು ಗೀನು ಏನೂ ಇಲ್ಲ ನಮ್ಮ ಹತ್ರ. ಹಂಗಾಗಿ ಅವನಿಗೆ ನಾನು ನೀರು ಹಾಕೋದು ತಟ್ಟೋದು ಪಟ್ಟೋದು ಎಲ್ಲ ಮಾಡ್ತಾಯಿದ್ದೆ. ನನಗೂ ದನ ತಿವ್ದು ಕಾಲು ಏಟಾಗ್ಬಿಟ್ಟಿತ್ತು. ನನ್ನ ತೆಗೆದು ಆ ಕಡೆಗೆ ಬಿಟ್ರು. ಈ ಹುಡುಗಿನೂ ಇವ್ರು ವಾರ್ಗಿತಿ, ನಾನು ವಾರ್ಗಿತಿ ಇವಳು, ಇವ್ರನ್ನೂ ತೆಗ್ದು ಆ ಕಡೆ ಕೆಳ್ದು ಬಿಟ್ಬಿಟ್ರು. ಅವ್ರನ್ನ ಹಿಡ್ಕೊಂಬಿಟ್ರು. ಹಿಡ್ಕೊಂಡು ಹಿಂಗೆ ಬಿದ್ದೋದ, ಅವರೇ ನೀರು ತಟ್ತಿದ್ರು. ಆಮೇಲೆ ಅಷ್ಟೊತ್ತಿಗೆಲ್ಲ ನೀರು ತಟ್ಟಿ ಪಾರ್ ತಟ್ಟಿ ಆದಮೇಲೆ ನನ್ನ ಮಗ
ಒಬ್ಬರು ಕೈ ಹಿಡ್ಕೊಂಡಿದ್ರು, ಒಬ್ಬರು ತಲೆ ಹಿಡ್ಕೊಂಡು ಇವಾಗ ಗಾಮಳೆ ಹತ್ರ ಕೈ ಹಾಕೊಂಡು ಮೀ ನಾನು ಬಿಡಿ ಬಿಡಿ ಅಂತ ಬಡ್ಕೊಂಡ್ರು ಬಿಡ್ತಾ ಇರಲಿಲ್ಲ ಸರ್. ನಾನು ಅವಾಗ ಹೋಗಿ ಬಿಡ್ಸೋಕ್ಕೆ ಅಂತ ಹೋದೆ, ಇಷ್ಟ ಆಯಿತು.
ಯಾರನ್ನ ಇಟ್ಕೊಂಡಿದ್ರವ?
ಅದೇ ಸುನಿ ಅನ್ನೋರ್ನ.
ಏನು ಹೊಡಿತಾ ಇದ್ರೆ ಏನು ಅಂತ?
ಗಾಮಳೆ ಇಟ್ಕೊಂಡಿದ್ರು.
ಯಾಕೋ, ಯಾವ ವಿಚಾರಕ್ಕೆ?
ಟ್ಯಾಕ್ಟ್ರಿ ವಿಚಾರಕ್ಕೆ, ಅದೇಪ್ಪ loan ಕಟ್ಟಿಲ್ಲ ಅಂತ.
ಹ್ಞೂ, ಎಷ್ಟೊತ್ತಿನಲ್ಲಿ ಆಗಿದ್ದು?
ಈಗ ಎಷ್ಟಾಗಿತ್ತು?
ಐದು ಗಂಟೆ ಆರು ಕರೆ ಹೊತ್ತು
ಒಂದು ಐದು ಐದು ಗಂಟೆ ಅಲ್ಲೇ ಐದೂವರೆ ಸರ್.
ಸರ್, ಅಲ್ಲೇ ಸುಮಾರು ಸಂಜೆ ಐದೂವರೆ ಆಗಿತ್ತು ಸರ್ ಟೈಮಿಂಗ್ಸು. ಶ್ರೀರಾಮ್ ಫೈನಾನ್ಸಿಂದ ಮ್ಯಾನೇಜರ್ ಬಂದು ಹಂಗೆಲ್ಲ ಕಟ್ಟಿ ಒಡ ಅಂತ ಅಂತ ಹೇಳಿದ್ರು ಸರ್. ಸರ್ ನಾಳೆ ಒಡವೆ ಮಾಡ್ಬಿಟ್ಟು ಕಟ್ತೀವಿ ಅಂತ ಹೇಳ್ದೆ ಸರ್. ಆದ್ರೂ ಕೇಳಲಿಲ್ಲ ಸರ್ ಅವರು. ತುಂಬ ಹಲ್ಲೆ ಮಾಡಿ, ಯಾಕೋ ಹಂಗೆ ಹಿಂಗೆ ಅಂತೆಲ್ಲ ಹಲ್ಲೆ ಮಾಡಿ ಅಲ್ಲಿ ಹೊಡೆದ್ರು ಸರ್. ಹಂಗಾದ್ಮೇಲೆ ಲೇಡೀಸ್ ಎಲ್ಲ ಕವರಾಗಿ ಕಲ್ಲು ಮರ ಎಲ್ಲ ಎತ್ಕೊಂಡು ಯಾವಾಗ ದಾಳಿ ಮಾಡಿದ್ರು ಸರ್, ಪರಾರಿ ಆದರು ಬೈಕ್ ನಿಲ್ಲಿಸ್ಬಿಟ್ಟು. ಹಾಗಾಗಿ ಬೈಕೆಲ್ಲ ಬೆಂಕಿ ಹಚ್ತಾರೆ ಸರ್, ಬರಲಿ ಮತ್ತೆ ಅಂತ ಅಂತ ಅಂದ್ಬಿಟ್ಟು. ಅದಾದಮೇಲೆ ಐದು ಹತ್ತು ಜನ ಎಲ್ಲ ಕರ್ಸ್ಕೊಂಡ್ರು ಸರ್ ಅವರು. ಅದಾದಮೇಲೆ ಓಡ್ ಹೊಂಟೋದ್ರು ಸರ್ ಅವರು. ಓಡ್ ಹೊಂಟಾದ್ಮೇಲೆ ಮತ್ತೆ ಬರಲೇ ಇಲ್ಲ ಅವರು. ಐದು ಹತ್ತು ಜನ ಎಲ್ಲ ಕರ್ಕೊಂಡು ಹೋದರು, ತಿರ್ಗಾ ಸಿಗಲೇ ಇಲ್ಲ. ಫೋನ್ ಮಾಡಿದ್ರೆ ಇದೇ ಫಸ್ಟ್ ಅಲ್ಲ ಸರ್, ಪದೇ ಪದೇ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿಲೆಲ್ಲ ಬರ್ತಾರೆ ಸರ್ ಮನೆ ಹತ್ರ. ನಾಳೆ ಒಡವೆ ಮಾಡ್ಬಿಟ್ಟು ಕಟ್ತೀವಿ ಅಂದರೂ ಕೇಳ್ತಾಯಿಲ್ಲ ಸರ್. ನಾಳೆ ಒಂದು ದಿವಸ ಟೈಮ್ ಕೊಡಿ, ಸುಮ್ಮ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಪೆಂಡಿಂಗ್ ಐತೆ ಅಷ್ಟೇ ಸರ್, ನಾಳೆ ಒಡವೆ ಮಾಡ್ಬಿಟ್ಟು ಕಟ್ಕೊಡ್ತೀವಿ ಸರ್ ಅಂತ ಅಂತಂದ್ರು ಕೇಳ್ತಾ ಇಲ್ಲ. ಏಕವಚನದಲ್ಲೆಲ್ಲ ಮಾತಾಡ್ತಾರೆ, ಕೀಳಾಗೆಲ್ಲ ಮಾತಾಡ್ತಾರೆ ಸರ್. ಕೈ ಎತ್ತೋದು, ಒಡೆಯಕ್ಕೆ ಬರೋದು, ಏನಲ್ಲಿ ಪಾನಲ್ಲಿ ಅಂತೆಲ್ಲ ಮಾತಾಡ್ತಾರೆ ಸರ್. ಅಲ್ಲೇ ಮೊದಲು ಇಬ್ಬರಾಳು ಬಂದಿದ್ರು ಸರ್ ಬೈಕಲ್ಲಿ.
ಎಷ್ಟು ಜನ ಬಂದಿದ್ರು ಒಟ್ಟು?
ಆ ಬೈಕ್ ಬೆಂಕಿ ಹಚ್ಚಿದ್ದು ಅದೇ ಕಾರಣ, ಅವ್ರು ಬರಲಿ ಅಂತ ಅಂದ್ಬಿಟ್ಟೆ ಸರ್ ಬೈಕ್ ಬೆಂಕಿ ಹಚ್ಚಿದ್ದು. ಅಲ್ಲೇ ಐದೂವರೆ ಸರ್.
ಯಾವ ಊರಲ್ಲಿ ಘಟನೆ ನಡೆದಿದ್ದು?
ನಾಗಮಂಗಲ ತಾಲೂಕು ಗೆಜ್ಜೆಹೊಸಳ್ಳಿ ಕಂದಾಪುರ ಪೋಸ್ಟ್ ಸರ್.
ಹ್ಞೂ, ಎಷ್ಟು ಗಂಟೆಲಿ ಬಂದಿದ್ರು ಅವರು?
ಮುಂಚೆ ಇಬ್ಬರಾಳು ಬಂದಿದ್ರು ಸರ್ ಬೈಕಲ್ಲಿ.
ಹ್ಞೂ, ಎಷ್ಟು ಕಂತು ಕಟ್ಟಬೇಕಿತ್ತು ನೀವು?
ಸರ್ ಎರಡರಿಂದ ಮೂರು ಒಳಗಡೆ ಸರ್. ಒಂದು ಕಂತು ಒಂದು ಕಂತು ಹಾಕ್ಬೇಕಾಯ್ತು ಸರ್. ಮೂರು ಪೆಂಡಿಂಗ್ ಇದೆ, ಒಂದು ಹಾಕ್ಕೊಡ್ತೀವಿ ಸರ್ ಅಂತ ಹೇಳಿದ್ದು.
ಹ್ಞೂ.
ನಾಳೆ ಒಡವೆ ಮಾಡ್ಬಿಟ್ಟು ಹಾಕ್ಕೊಡ್ತೀವಿ ಸರ್.
ಸರ್ ಇಲ್ಲ ಸರ್, ಅವರು ಅವರು ಗೋಮಳೆನೇ ಅಮ್ಮಕ್ಕೆ ಇಟ್ಕೊಂಡ್ಬಿಟ್ರಲ್ಲ, ನಮ್ಗೆ ಈಗ ಎಷ್ಟು ಭಯ ಆಗೋಯ್ತು ಗೊತ್ತಾ, ನಾವು ಇನ್ನೊಂದು ಸರ್ ಈಗ.
ಹಿಡ್ದು ಅವರು ಅವರೇ ಬಾಯಿಗೆ ನೀರು ಬಿಡ್ತಾ ಇದ್ರು ಸರ್ ಅವ್ರಿಗೆ.
ನಿನ್ನ ಮಕ್ಕಳು ಹೇಳು ನಂಬರ್. ಇವನ್ ಹೇಳು ರವಿದು. ತಪ್ಪಂದ. Double nine six four.